ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ದೊಡ್ಡ ನಗರ ಪಾಲಿಕೆ ಚುನಾವಣೆ ಅಂತಿರಬೇಕಾಗಿದ್ದಂಥ ದಿಲ್ಲಿಯ ವಿಧಾನಸಭಾ ಚುನಾವಣೆ ಇವತ್ತು ಹೈ ಸ್ಟೇಕ್ ಎಲೆಕ್ಷನ್ ಆಗಿ ಪರಿವರ್ತಿತಗೊಂಡು ಬಿಟ್ಟಿದೆ. ಎಲ್ಲ ಪಕ್ಷಗಳು ಇದನ್ನ ತಮ್ಮ ರಾಜಕೀಯ ಭವಿಷ್ಯದ ನಿರ್ಣಾಯಕವಾದಂಥ ಚುನಾವಣೆ ಅಂತ ಪರಿಭಾವಿಸಿದವೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಹೊರತಾಗಿಲ್ಲ, ಕಾಂಗ್ರೆಸ್ ಹೊರತಾಗಿಲ್ಲ, ಆಮ್ ಆದ್ಮಿ ಪಾರ್ಟಿ ಅಂತೂ ಹೋರಾಟ ಮಾಡಲೇಬೇಕು. ಏಕೆಂದರೆ ದಿಲ್ಲಿಯನ್ನು ಬಿಟ್ಟರೆ ಅದಕ್ಕೆ ಬೇರೆ ಗತಿ ಇಲ್ಲ, ಪಂಜಾಬ್ ಲೆಕ್ಕಕ್ಕಿಲ್ಲ. ನಿನ್ನೆ ಅರವಿಂದ್ ಕೇಜ್ರಿವಾಲ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೂ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂತ ಪತ್ರ ಬರೆದಿದ್ದಾರೆ? ದಿಲ್ಲಿಯಲ್ಲಿರುವಂಥ ವಿದ್ಯಾರ್ಥಿಗಳಿಗಾಗಿ ನಾವು ಮೆಟ್ರೋ ಟ್ರೈನಿನಲ್ಲಿ 50%ಗೆ ಅವರಿಗೆ ಪಾಸ್ಗಳನ್ನು ವಿತರಿಸೋಣ, ನೀವು 50% ಕೊಡಿ, ನಾವು 50% ಕೊಡ್ತೀವಿ ಅಂತ. ಉಳಿದ DTC ಬಸ್ಸುಗಳಲ್ಲಿ ಅವರು ಉಚಿತವಾಗಿ ಪ್ರಯಾಣ ಮಾಡಬಹುದು ಅಂಥದ್ದೊಂದು ಯೋಜನೆಯನ್ನು ಈಗ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಅರವಿಂದ್ ಕೇಜ್ರಿವಾಲ್ ಅವರು ಎಷ್ಟು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಅಂತ ಬಹುಶಃ ಅವ್ರಿಗೂ ನೆನಪಿರ್ಲಿಕ್ಕೆ ಸಾಧ್ಯವಿಲ್ಲ, ನಾವಂತೂ ನೆನಪಿಡ್ಲಿಕ್ಕೆ ಆಗೋದೇ ಇಲ್ಲ. ಒಂದು ವಿಷಯವನ್ನು ನೆನಪಿಡಬೇಕು, ಈ ಬಾರಿಯ ದಿಲ್ಲಿಯ ಚುನಾವಣೆಯ ವ್ಯತ್ಯಾಸ ಏನಪ್ಪ, ವಿಶೇಷತೆ ಏನಪ್ಪ ಅಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ಅವರನ್ನ ಉಳಿದವರಿಗಿಂತ ಈತ ಭಿನ್ನ ಅಂತ ದಿಲ್ಲಿಯ ಜನ ಪರಿಭಾವಿಸಿದ್ರು ಮತದಾರರು. ಈಗ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಈತ ಕೂಡ ಇನ್ನೂ ಉಳಿದ ರಾಜಕಾರಣಿಗಳ ಹಾಗೆ ಒಬ್ಬ ರಾಜಕಾರಣಿ ಅಂತ. ಮುಂಚೆ ಅರವಿಂದ್ ಕೇಜ್ರಿವಾಲ್ ಬಸ್ಸಿನಲ್ಲಿ ಪ್ರಯಾಣ ಮಾಡಿದರೆ ಅದು ಬಹಳ ವಿಶೇಷ ಅನಿಸ್ತಾ ಇತ್ತು, ಎಲ್ಲ ಕಡೆ ಸುದ್ದಿ ಆಗ್ತಾ ಇತ್ತು, ಜನ ಹೋ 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 ಅಂತ ಜೈಕಾರ ಹಾಕ್ತಾ ಇದ್ರು. ಆತ ತಲೆ ಮೇಲೆ ಟೋಪಿ ಇಟ್ಕೊಂಡು ಹೊರಟ್ರೆ ಆತ ಟೋಪಿಯನ್ನು ಬೇರೆಯವ್ರಿಗೆ ಹಾಕ್ತಾನೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಆತ ಟ್ರೈನಿನಲ್ಲಿ ಓಡಾಡಿದರೆ ಟ್ರೈನಲ್ಲಿ ಓಡಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂತ ಜನ ರೋಮಾಂಚನಗೊಳ್ತಾ ಇದ್ರು. ಅರವಿಂದ್ ಕೇಜ್ರಿವಾಲ್ ರಸ್ತೆ ಬದಿಯಲ್ಲಿ ನಿಂತು ಅಲ್ಲಿ ಪಾನಿಪುರಿಯನ್ನು ತಿಂದರೆ ನೋಡಿ ಒಬ್ಬ ಮುಖ್ಯಮಂತ್ರಿ ಆಗುವಂಥ ವ್ಯಕ್ತಿ ಯಾವ ರೀತಿ ಪಾನಿಪುರಿ ರಸ್ತೆ ಬದಿಯಲ್ಲಿ ತಿಂತಾ ಇದ್ದಾರೆ ಅಂತ ಜನ ಮಾತಾಡಿಕೊಳ್ತಾ ಇದ್ರು, ಎಲ್ಲ ಕಡೆ ಸುದ್ದಿ ಆಗ್ತಾ ಇತ್ತು. ಈಗ ಅರವಿಂದ್ ಕೇಜ್ರಿವಾಲ್ ಏನು ಮಾಡಿದ್ರು ಜನರಿಗೆ ರೋಮಾಂಚನವಾಗುವುದಿಲ್ಲ, ವಿಶೇಷವೂ ಅನಿಸೋದಿಲ್ಲ, ಅದು ಸುದ್ದಿ ಅಂತೂ ಆಗೋದೇ ಇಲ್ಲ. ಹಾಗಾದರೆ ಈಗ ಅರವಿಂದ್ ಕೇಜ್ರಿವಾಲ್ ಬತ್ತಳಿಕೆಯಲ್ಲಿರುವಂಥ ಬಾಣಗಳ್ಯಾವು? ಅರವಿಂದ್ ಕೇಜ್ರಿವಾಲ್ ಬತ್ತಳಿಕೆಯಲ್ಲಿರುವಂಥ ಬಾಣಗಳೆಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಏಕೆಂದರೆ ಆ ಬಾಣಗಳನ್ನೆಲ್ಲ ಉಳಿದ ಎರಡೂ ಪ್ರತಿಸ್ಪರ್ಧಿಗಳು ಬಳಸಿಬಿಟ್ಟಿದ್ದಾರೆ. ನಿನ್ನೆ ಕಾಂಗ್ರೆಸ್ ಪಕ್ಷ ಕರ್ನಾಟಕಕ್ಕಿಂತ ಹೆಚ್ಚಿನ ಆಮಿಷಗಳನ್ನು ಒಡ್ಡಿದೆ ದಿಲ್ಲಿಯಲ್ಲಿ. ಇತ್ತೀಚೆಗೆ ಇವರು ಉಚಿತ ಭಾಗ್ಯಗಳಿಗೆ, ಬಿಟ್ಟಿ ಭಾಗ್ಯಗಳಿಗೆ DK Shivakumar ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ರೀತಿಯಲ್ಲಿ ಬಿಂಬಿಸಿದ್ರು, ರಾಯಭಾರಿಯನ್ನಾಗಿ ಬಿಂಬಿಸಿದ್ರು. ಈ ಬಾರಿ ರೇವಂತ್ ರೆಡ್ಡಿಯನ್ನು ತೆಲಂಗಾಣದಿಂದ ಕರೆಸ್ಕೊಂಡಿದ್ದಾರೆ. ಅಲ್ಲಿರುವಂತಹ ಕಾಂಗ್ರೆಸ್ಸಿನ ಅಧ್ಯಕ್ಷ ದೇವೇಂದ್ರ ಯಾದವ್ ಅವರ ಮತ್ತು ಖ್ವಾಜಿ ನಿಜಾಮುದ್ದೀನ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ತಮ್ಮ ಎಲ್ಲ ಬಿಟ್ಟಿ ಭಾಗ್ಯಗಳನ್ನು ಘೋಷಿಸ್ತಾರೆ. ಕರ್ನಾಟಕದಲ್ಲಿ 200 ಯೂನಿಟ್ ವಿದ್ಯುತ್ ಆದರೆ ದಿಲ್ಲಿಯಲ್ಲಿ 300 ಯೂನಿಟ್ ವಿದ್ಯುತ್.
ಇಲ್ಲಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಇದು 2,000, 3,000, 1,500 ಭತ್ಯೆ ಆದರೆ ಅಲ್ಲಿ 8,500 ರೂಪಾಯಿ ಒಂದು ವರ್ಷದವರೆಗೆ ಎಲ್ಲ ಸುಶಿಕ್ಷಿತ ನಿರುದ್ಯೋಗಿಗಳಿಗೆ ಒಂದು ವರ್ಷ ಪ್ರತಿ ತಿಂಗಳು 8,500 ಭತ್ಯೆ ಕೊಡಲಾಗತ್ತೆ. ಜೊತೆಗೆ ಫುಡ್ ಕಿಟ್ಗಳನ್ನು ಕೊಡಲಾಗತ್ತಂತೆ. ಅದಲ್ಲದೆ 25 ಲಕ್ಷದ ವಿಮೆಯನ್ನು ಕೊಡ್ತಾರಂತೆ. ಏನು ಕೊಡೋದಿಲ್ಲ ಅಂತ ಕೇಳಿ ಕಾಂಗ್ರೆಸ್ನವರು ಎಲ್ಲವನ್ನೂ ಕೊಡ್ತೀವಿ ಅಂತ ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಅಲ್ಲಿಗೆ ಯಾವ ಟ್ರಂಪ್ ಕಾರ್ಡನ್ನು ಅರವಿಂದ್ ಕೇಜ್ರಿವಾಲ್ ಬಳಸ್ತಾ ಇದ್ರು ಅದೇ ಟ್ರಂಪ್ ಕಾರ್ಡನ್ನು ಕಾಂಗ್ರೆಸ್ಸು ಬಳಸ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯನ್ನು ಹೊರತಾಗಿಲ್ಲ, ಅವರು ಕೂಡ ಇದೇ ರೀತಿಯದಾದಂಥ ಆಮಿಷಗಳನ್ನು ದಿಲ್ಲಿಯ ಜನರಿಗೆ ಒಡ್ಡಿದ್ದಾರೆ. ಹೀಗಾಗಿ ಏನು ಮಾಡಬೇಕೀಗ ಅರವಿಂದ್ ಕೇಜ್ರಿವಾಲ್? ಅರವಿಂದ್ ಕೇಜ್ರಿವಾಲ್ಗೆ ಭಾಳ ದೊಡ್ಡ ಸಮಸ್ಯೆ ಉಂಟಾಗಿರೋದು ಅಲ್ಲೇ. ಏನು ಕೊಡ್ತೀನಿ ಅಂದ್ರೂ ನಮ್ಮದು 100 ರೂಪಾಯಿ ಜಾಸ್ತಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ, 200 ರೂಪಾಯಿ ಜಾಸ್ತಿ ಅಂತ BJP ಅವ್ರು ಹೇಳ್ತಾರೆ. ಈಗ ಆತನಿಗಿರುವಂಥ ಒಂದೇ ಒಂದು ಅಸ್ತ್ರ ಏನಪ್ಪ? ಇರುವಂಥ ಒಂದೇ ಒಂದು ಅಸ್ತ್ರ ಏನಂದರೆ ಜನರಲ್ಲಿ ಆತಂಕವನ್ನು ಮೂಡಿಸುವುದು. ಏನು ಹಂಗಂದ್ರೆ ನೋಡಿ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಈ ಎಲ್ಲ ಸ್ಕೀಮ್ಗಳನ್ನು ರದ್ದು ಮಾಡುತ್ತೆ, ಇಲ್ಲದೆ ಹೋದರೆ 2-3 ತಿಂಗಳು ಕೊಟ್ಟು ನಿಲ್ಲಿಸ್ಬಿಡುತ್ತೆ. ಎರಡನೇದು, ಜುಗ್ಗಿ ಝೋಪಡಿಯಲ್ಲಿರುವಂಥ ಜನ ಅಂದರೆ ಸ್ಲಮ್ ನಿವಾಸಿಗಳು, ಅತಿ ಹೆಚ್ಚು ಈತನ ವೋಟರ್ಗಳು ಸ್ಲಮ್ ನಿವಾಸಿಗಳು. ಆ ವೋಟರ್ಗಳಿಗೆ ಹೇಳಲಾಗ್ತಾ ಇದೆ, ನಿಮ್ಮನ್ನು ಚುನಾವಣೆಯಾಗಿ ಫಲಿತಾಂಶ ಬಂದ ಮಾರನೇ ದಿವಸ ಎಲ್ಲವನ್ನು ನೆಲಸಮ ಮಾಡ್ತಾರೆ. ಹೇಗೆ ಉತ್ತರ ಪ್ರದೇಶದಲ್ಲಿ YogiAdityanath JCBಯನ್ನು ಬಳಸ್ತಾ ಇದ್ದಾರೋ ಅದೇ ರೀತಿ JCBಯನ್ನು ದಿಲ್ಲಿಯಲ್ಲಿ BJP ಸರ್ಕಾರ ಬಳಸುತ್ತೆ. ನಿಮ್ಗೆ ಯಾರಿಗೂ ಆಶ್ರಯ ಇರಲ್ಲ, ಎಲ್ಲ ಬೀದಿಗೆ ಬರ್ತೀರಿ ನೀವು. ಜುಗ್ಗಿ ಝೋಪಡಿ ಸಮ್ಮೇಳನವನ್ನು ಅಮಿತ್ ಶಾ ಮಾಡಿದ್ದು. ಅಮಿತ್ ಶಾ ಮಾಡಿದ ಮಾರನೇ ದಿವಸ ಈತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಆ ರೀತಿ. ಅಷ್ಟಲ್ಲದೆ ಆತ ಚಾಲೆಂಜ್ ಬೇರೆ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಏನಂತ ಚಾಲೆಂಜ್ ಮಾಡ್ತಾರೆ? ಒಂದು ವೇಳೆ ನಿಮ್ಮ ಮೇಲೆ ಹಾಕಿರೋ ಮೊಕದ್ದಮೆಗಳನ್ನು ವಾಪಸ್ ತಗೊಂಡು ತೋರಿಸ್ಲಿ ಇದೆ ಅಮಿತ್ ಶಾ ಅವರು, ನಾನು ರಾಜಕೀಯವನ್ನು ಬಿಟ್ಬಿಡ್ತೀನಿ ಅಂತ. ಹಾಕಿರೋ ಕೇಸ್ ಯಾವುದು? ಯಾರು ಅಕ್ರಮ ಬಾಂಗ್ಲಾದೇಶಿ ಅವರು ಬಂದಿದ್ದಾರೋ ಅಂಥವರನ್ನು ಡಿಪೋರ್ಟ್ ಮಾಡುವಂಥ ಕೆಲಸ ಮಾಡಿರೋದು, ಅಲ್ಲಿರುವಂಥ ಬಡಬಗ್ಗರ ಮೇಲೆ ಹಲ್ಲೆಯನ್ನು ಮಾಡಿರೋದಲ್ಲ, ಅವ್ರ ಮೇಲೆ ದೌರ್ಜನ್ಯ ಎಸಗಿರೋದಲ್ಲ, ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಂಡಿರೋದಲ್ಲ. ಯಾರು ರೋಹಿಂಗ್ಯಾಗಳು ಬಂದಿದ್ದಾರೋ, ಯಾರು ಬಾಂಗ್ಲಾದೇಶಿಯರು ಬಂದಿದ್ದಾರೋ ಅವರನ್ನು ಖಾಲಿ ಮಾಡಿಸುವಂಥ, ಅವರ ಸುಳ್ಳು ಐಡೆಂಟಿಟಿಯನ್ನು ಹೊರಗೆ ಹಾಕುವಂಥ, ಅವರ ಕೊಟ್ಟಿ ವೋಟರ್ಸ್ ಐಡಿಗಳನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಮಾಡ್ತಾ ಇರೋದು. ಆದರೆ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನೋಡಿ ಯಾವ ರೀತಿ ನಿಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಒಳಗೆ ಹಾಕ್ಬಿಡ್ತಾರೆ, ನೀವು ಯಾರು ದಿಲ್ಲಿಯಲ್ಲಿ ಇರ್ಲಿಕ್ಕಾಗೋದಿಲ್ಲ, ನಿಮ್ಮನ್ನು ಇಲ್ಲಿಂದ ಓಡಿಸ್ತಾರೆ, ಎಲ್ಲ ಖಾಲಿ ಮಾಡಿಸ್ಬಿಡ್ತಾರೆ, ಹುಷಾರಾಗಿರಿ ಅಂತಾರೆ. ಹೇಳ್ತಾರೆ, ನಿಮ್ಮ ನೀರಿನ ಬಿಲ್ಲು 5 ಲಕ್ಷ, 10 ಲಕ್ಷ, 3 ಲಕ್ಷ, 2 ಲಕ್ಷ ಬಂದಿದೆಯಲ್ಲ, ಆ ಅಷ್ಟೂ ಬಿಲ್ಲುಗಳನ್ನು ನೀವು ಕಟ್ಟಬೇಕಾಗತ್ತೆ. ನಮ್ಮ ಸರ್ಕಾರ ಬಂದರೆ ಅದು ಕಟ್ಟಬೇಕಾದ ಅಗತ್ಯ ಇರೋದಿಲ್ಲ, ನಾವೆಲ್ಲ ಮಾಫಿ ಮಾಡ್ತೀವಿ, ಆಲೋಚನೆ ಮಾಡಿ ಮತ ಹಾಕಿ. ಜೊತೆಗೆ ಹೇಳ್ತಾರೆ, ಇದು ಹೇಗೆ ಅಂದರೆ ಇದು ದಿಬ್ಬಣ ಹೊರಟಿದೆ, ವರಾನೇ ಇಲ್ಲ ಇಲ್ಲಂತೆ. ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತಲೇ ಅನೌನ್ಸ್ ಮಾಡ್ತಾ ಇಲ್ಲ, ಅಂಥವರು ನಿಮಗೆ ಯಾವ ರೀತಿಯ ಸರ್ಕಾರ ಕೊಡಬಲ್ಲರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಲೀಡರ್ಶಿಪ್ಪೇ ಇಲ್ಲ ಅಂತ ಹೇಳ್ತಾರೆ. ಮಜಾ ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಾರ್ಟಿಯಲ್ಲೇ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಿಲ್ಲ. ಯಾಕೆಂದರೆ ತಾಂತ್ರಿಕವಾಗಿ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿಕ್ಕೆ ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ನೀಡಿರುವಂಥ ಷರತ್ತಿನ ಅನ್ವಯ ಜಾಮೀನಿನಲ್ಲಿ ಆತ ಕ್ಯಾಬಿನೆಟ್ ಸಭೆ ಮಾಡುವ ಹಾಗಿಲ್ಲ, ಯಾವುದೇ ಕಡತಕ್ಕೆ ಸಹಿ ಹಾಕುವ ಹಾಗಿಲ್ಲ, ಯಾವುದೇ ಮುಖ್ಯಮಂತ್ರಿ ಕಾರ್ಯಾಲಯವನ್ನು ಬಳಸುವ ಹಾಗಿಲ್ಲ, ಮುಖ್ಯಮಂತ್ರಿ ನಿವಾಸವನ್ನು ಬಳಸುವ ಹಾಗಿಲ್ಲ. ಇದೆಲ್ಲವನ್ನ ಷರತ್ತು ವಿಧಿಸಿದ ಮೇಲೆಯೇ ಅರವಿಂದ್ ಕೇಜ್ರಿವಾಲ್ ಹೊರಗೆ ಬಂದ ತಕ್ಷಣ ಅತಿಶಿ ಮರ್ಲೇನನ್ನು ಮುಖ್ಯಮಂತ್ರಿ ಮಾಡಿದ್ದು. ಇಲ್ಲದೆ ಹೋದ್ರೆ ಅತಿಶಿ ಮರ್ಲೇನನ್ನು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಆತ ಹುಚ್ಚ ಏನ್ರಿ? ಯಾವಾಗ ತಾನು ತನ್ನ ಡ್ಯೂಟಿ ಡಿಸ್ಪರ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಡಿಸ್ಚಾರ್ಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಗತ್ತೋ, ಒಂದು ಫೈಲಿಗೂ ಸಹಿ ಹಾಕುವಂಥ ಅರ್ಹತೆ ತನಗಿರೋದಿಲ್ಲ ಅಂತ ಗೊತ್ತಾಗತ್ತೋ, ಆ ಸಂದರ್ಭದಲ್ಲಿ ಆತ ತನ್ನ ಅಧಿಕಾರವನ್ನು ಬಳಸಿ ಪಕ್ಷದ ಸಂಯೋಜಕ ಅನ್ನೋದನ್ನು ಅತಿಶಿ ಮರ್ಲೇನನ್ನು ಮಾಡ್ತಾರೆ. ಎಲ್ಲಿ ಅತಿಶಿ ಮರ್ಲೇನ ಗಟ್ಟಿಯಾಗಿ ಕೂತ್ಕೊಂಡ್ಬಿಡ್ತಾರೋ ಅಂತ ಇವರು ಟೆಂಪರರಿ ಮುಖ್ಯಮಂತ್ರಿ ಅಂತ ಅನೌನ್ಸ್ ಮಾಡಿಬಿಡ್ತಾರೆ ಮೊನ್ನೆ. ನೋಡ್ರಿ, ಅರವಿಂದ್ ಕೇಜ್ರಿವಾಲ್ಗಿಂಥ ರಾಜಕಾರಣಿ ನಿಮ್ಗೆ ಯಾರು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಭಾರತೀಯ ಜನತಾ ಪಾರ್ಟಿ ನೋಡಿ, ಭಾರತೀಯ ಜನತಾ ಪಾರ್ಟಿ ಸ್ಮೃತಿ ಇರಾನಿಯನ್ನ ಚುನಾವಣಾ ಕ್ಷೇತ್ರದಲ್ಲಿ ಇಳಿಸ್ತಾರೆ ಅಂತ ಹೇಳಲಾಯಿತು. ನೂಪುರ್ ಶರ್ಮಾ ಬಂದ್ಬಿಡ್ತಾರೆ, ಕಲ್ಕಾದೇವಿ ಅಲ್ಲ ಇನ್ನೊಂದು ಯಾವುದೋ ಕ್ಷೇತ್ರದಲ್ಲಿ ಬರ್ತಾರೆ ಅಂತ ಹೇಳಲಾಯಿತು. ನೋಡಿದರೆ ಕೊನೆಯ ಲಿಸ್ಟಿನಲ್ಲಿ ಒಂದೇ ಒಂದು ಯಾವುದೇ ರೀತಿಯಾದಂಥ ಸೆಲೆಬ್ರಿಟಿ ಕ್ಯಾಂಡಿಡೇಟನ್ನು ಒಬ್ಬರನ್ನು ಹಾಕೇ ಇಲ್ಲ. ಕಾರಣ ಕೇಳಲಾಗಿ ಭಾರತೀಯ ಜನತಾ ಪಾರ್ಟಿಯ ಮೂಲಗಳು ಹೇಳ್ತಾ ಇದ್ದಾವೆ, ಒಂದು ವೇಳೆ ನಾವು ನೂಪುರ್ ಶರ್ಮನ ಹಾಕಿದ ತಕ್ಷಣ ಮುಸಲ್ಮಾನರೆಲ್ಲ ಒಗ್ಗೂಡಿಬಿಡ್ತಾರೆ. ಈಗಾಗಲೇ ಅವರು ಒಗ್ಗೂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ. ಎಲ್ಲ ಚುನಾವಣೆಗಳಲ್ಲಿ ನೋಡ್ತಾ ಬನ್ನಿ, ಯಾವ ಚುನಾವಣೆಯಲ್ಲಿ ಹಿಂದುತ್ವದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಮತ ಹಾಕಲಾರದೆ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿದ್ದಾರೆ ಒಂದೇ ಒಂದು ಚುನಾವಣೆಯನ್ನು ಹೇಳಿ ನೋಡೋಣ. ಆದರೆ ನೂಪುರ್ ಶರ್ಮಾಗೆ 2022 ಜೂನ್ವರೆಗೂ ಅವಳಿಗೆ ಸಸ್ಪೆನ್ಷನ್ನನ್ನು ಹೇರಲಾಗಿದೆ ಅವರ ಮೇಲೆ, ಆದ್ದರಿಂದ ಅವರಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಇನ್ನು ಸ್ಮೃತಿ ಇರಾನಿ ಅವರು ಜಗಳಗಂಟಿ, ಅವರು ಉಳಿದ ಕಾರ್ಯಕರ್ತರ ಜೊತೆ ಚೆನ್ನಾಗಿ ನಡ್ಕೊಳ್ಳೋದಿಲ್ಲ, ಹೀಗಾಗಿ ನಮಗೆ ಸೋಲಾಯಿತು ಅಮೇಠಿಯಲ್ಲಿ, ಆದ್ದರಿಂದ ಅವ್ರಿಗೆ ಈ ಬಾರಿ ಈ ವಿಧಾನಸಭಾ ಚುನಾವಣೆಯಲ್ಲಿ ನಿಲ್ಲಿಸೋದಿಲ್ಲ. ಮೀನಾಕ್ಷಿ ಲೇಖಿ ಕೊಡ್ಬೋದು, ಮೀನಾಕ್ಷಿ ಲೇಖಿಗೆ ಟಿಕೆಟ್ ಕೊಟ್ಟಿಲ್ಲ. ಮೇಲಾಗಿ ಯಾರು ಈ ಬಾರಿ ಮುಖ್ಯಮಂತ್ರಿ ಅಂತ ಎಲ್ಲಿಯೂ ಹೇಳೋಕ್ಕೆ ಹೋಗೋದಿಲ್ಲ. ಯಾಕೆ ಹೇಳೋಕ್ಕೆ ಹೋಗೋದಿಲ್ಲ ಅಂದರೆ, ಹೇಳಿದ ತಕ್ಷಣ ಉಳಿದವರು ಬಂಡೇಳುತ್ತಾರೆ ಅನ್ನುವಂಥ ಭಯ ಆ ಪಕ್ಷವನ್ನು ಯಾವಾಗಲೂ ಕಾಡ್ತಾ ಇರುತ್ತೆ. ಭಾರತೀಯ ಜನತಾ ಪಾರ್ಟಿ ಕೂಡ ಇದಕ್ಕೆ ಹೊರತಾಗಿಲ್ಲ. ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಗಿಂತ ಭಿನ್ನವಾಗಿತ್ತು ಅಂತ ಅಂದ್ಕೊಂಡಿದ್ವು, ಬಹಳಷ್ಟು ಕಡೆ ಅದು ಕಾಂಗ್ರೆಸ್ಸಿನ ರೀತಿಯಲ್ಲಿ ನಡ್ಕೊಳ್ತಾ ಇರೋದು ಇವತ್ತು ನಡೀತಾ ಇರುವಂಥ ವಿಪರ್ಯಾಸ. ಯಾವ ರಾಜ್ಯ ಸರ್ಕಾರಗಳಲ್ಲಿ ಯಾವ ರಾಜ್ಯದ ಪಕ್ಷದ ಸಂಘಟನೆ ಇದೆಯೋ ಅಲ್ಲಿ ನಾಯಕನನ್ನು ಬೆಳೆಯಲಾರ್ದ ಹಾಗೆ ಅಥವಾ ಯಾವುದೇ ಒಬ್ಬ ನಾಯಕನ ಪಾರಮ್ಯವನ್ನು ನಡೆಯಲಾರ್ದ ಹಾಗೆ ಮಾಡಿರುವಂಥ ಪಕ್ಷ ಯಾವುದಾದ್ರೂ ಅದು ಖಂಡಿತವಾಗಿ ಅದು ಭಾರತೀಯ ಜನತಾ ಪಾರ್ಟಿಯೇ. ನೋಡಿ ಕರ್ನಾಟಕದಲ್ಲಿ ಏನು ನೋಡಿ, ಕರ್ನಾಟಕದಲ್ಲಿ ಇವತ್ತಿನವರೆಗೂ ನಿರಂತರವಾಗಿ ಸಂಘರ್ಷ ನಡೀತಾ ಇದೆ. ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅಮಿತ್ ಶಾ ಅವರು ರೆಡಿ ಇಲ್ಲ, ನರೇಂದ್ರ ಮೋದಿನೂ ರೆಡಿ ಇಲ್ಲ, ಹೈಕಮಾಂಡ್ ಯಾವುದೂ ರೆಡಿನೇ ಇಲ್ಲ.
ನೀವು ಹೊಡೆದಾಡ್ಕೊಂಡು ಸಾಯಿರಿ ಅನ್ನುವಂಥ ಸ್ಥಿತಿ ಇದೆ. ಎಲ್ಲಿ ನಾಯಕತ್ವ ಇದೆಯೋ ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇರುಸು ಮುರುಸು ಶುರುವಾಗುತ್ತೆ. ಅಲ್ಲಿ YogiAdityanath larger than life, ರಾಜ್ಯಕ್ಕಿಂತ ದೊಡ್ಡ ನಾಯಕ ಅಂತ ಬಿಂಬಿಸಲಾಗಿದೆ, ರಾಷ್ಟ್ರ ನಾಯಕ, ಪ್ರಧಾನಮಂತ್ರಿ ಆಗುವಂಥ ವ್ಯಕ್ತಿ. ಇದು ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ವರಿಷ್ಠ ಮಂಡಳಿಗೆ. ರಾಜ್ಯದ ನಾಯಕೊಬ್ಬ ರಾಷ್ಟ್ರ ನಾಯಕನಾಗಿ ಹೊರಹೊಮ್ಮಿ ಬಿಟ್ಟರೆ ಮುಂದೆ ಕೇಂದ್ರದಲ್ಲಿ ಏನು ಕೆಲಸ ಹೈಕಮಾಂಡಿಗೆ ಅನ್ನುವಂಥ ಮನಸ್ಥಿತಿಗೆ ಭಾಳಷ್ಟು ಸಲ ನಾಯಕರು ಬಂದರೆ ಪಕ್ಷ ಉದ್ಧಾರ ಆಗೋದೆಲ್ಲಿ? ಈಗ ದಿಲ್ಲಿಯಲ್ಲಿ ಆಗ್ತಾ ಇರುವಂಥ ಸಮಸ್ಯೆ ಇದೆ. ಆದರೆ ಈ ಬಾರಿ ಇರುವಂಥ ಒಂದೇ ಒಂದು ಲಾಭ ಏನಪ್ಪ ಭಾರತೀಯ ಜನತಾ ಪಾರ್ಟಿಗೆ ಅಂತಂದರೆ, ಕಾಂಗ್ರೆಸ್ಸು ಮುಸಲ್ಮಾನರ ಮತಗಳನ್ನು ಒಂದಷ್ಟಾದರೂ ಸೆಳೆದೇ ಸೆಳೆಯತ್ತೆ ಅಂತ. ಅಲ್ಲಿ ಮತ ಬ್ಯಾಂಕಿನ ಲೆಕ್ಕಾಚಾರ ನೋಡಿದರೆ 50% ಮತಗಳನ್ನು ಆಮ್ ಆದ್ಮಿ ಪಕ್ಷ ತೆಗೆದುಕೊಳ್ತಾ ಬಂತು. ಕಾಂಗ್ರೆಸ್ಸಿನ 50% ಮತಗಳು, ಟೋಟಲ್ ಮತಗಳಲ್ಲಿ ಇಷ್ಟನ್ನು ಆಮ್ ಆದ್ಮಿ ಪಕ್ಷ 2015ರಲ್ಲಿ ತೊಗೊಂಡಿತ್ತು, 2020ರಲ್ಲಿ ತೊಗೊಂಡಿತ್ತು. ಈ 50% ಮತಗಳನ್ನು ಪದೀತಾ ಇದ್ದಂಥ ಕಾಂಗ್ರೆಸ್ ಪಕ್ಷ 5% ಇಳಿದ್ಬಿಡ್ತು ಆವಾಗ, ಎರಡು ಸಲ 15 ಮತ್ತು 20. 50% ಈಗಲೂ ಆಮ್ ಆದ್ಮಿ ಪಕ್ಷಕ್ಕೆ ಬಂದರೆ ಆಮ್ ಆದ್ಮಿ ಪಕ್ಷದ ಸರ್ಕಾರ ಬರುತ್ತೆ, ಅದು ಸಾಧ್ಯ ಇಲ್ಲದ ಮಾತು. 50% ಮತಗಳನ್ನು ಕಾಂಗ್ರೆಸ್ ತಗೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಈಗಿರುವಂಥ ಸ್ಥಿತಿಯಲ್ಲಿ, ಈಗಿರುವಂಥ ನಾಯಕತ್ವದಲ್ಲಿ. ಅಂದರೆ ಒಂದಷ್ಟು ಮತಗಳು ಚದುರಿ ಹೋಗ್ತವೆ. ಆ ಸಂದರ್ಭದಲ್ಲಿ ಅದರ ಲಾಭ ಆಗುತ್ತೆ ಭಾರತೀಯ ಜನತಾ ಪಾರ್ಟಿಗೆ. ಭಾರತೀಯ ಜನತಾ ಪಾರ್ಟಿಗೆ ಮತ ಎಷ್ಟು ಬರ್ತಾ ಇತ್ತು? 30ರಿಂದ 35% ಮತಗಳನ್ನು ಭಾರತೀಯ ಜನತಾ ಪಾರ್ಟಿ ಗಳಿಸ್ತಾ ಇತ್ತು. ಈಗ ಅದು 15% ಹೆಚ್ಚುವರಿ ಮತಗಳನ್ನು ತೆಗೆದುಕೊಂಡ್ರೆ ಸರ್ಕಾರವನ್ನು ರಚಿಸುವುದು ಖಚಿತ. ಒಂದಂತೂ ದಿಟ, ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಜೊತೆಗೆ ಆತಿಶಿ ಮರ್ಲೆನಾ, ಈ ಮೂರೂ ಜನ ಈ ಬಾರಿಯ ಚುನಾವಣೆಯಲ್ಲಿ ಸೋಲುವಂಥ ಸ್ಪಷ್ಟವಾದಂಥ ಸಾಧ್ಯತೆಗಳಂತೂ 100ಕ್ಕೆ 100ರಷ್ಟು ಕಾಣಿಸ್ತಾ ಇದ್ದಾವೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.